ಹಾಯ್, ಎಲ್ರಿಗೂ ನಮಸ್ಕಾರ. Welcome to Wonders and Woman. ನಾನು ನಿಮ್ಮ ಗೌತಮಿ. ಇದು ನನ್ನ first long video. Video like ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಶೇರ್ ಮಾಡಿ, ನನ್ನ ಸಪೋರ್ಟ್ ಮಾಡಿ. ಸೊ ಎಸ್, ಸೊ ಈ ಲಾಂಗ್ ವಿಡಿಯೋಲಿ ನಾನು ತೋರಿಸ್ತಿರೋದು ನಮ್ಮ ಊರಿನ ಜಾತ್ರೆ. ನಮ್ಮೂರು ಬೆಂಗಳೂರಿಂದ 60 ಕಿಲೋಮೀಟರ್ಸ್ ದೂರದಲ್ಲಿದೆ. ಏರ್ಪೋರ್ಟ್ ಆದಮೇಲೆ ಬರುತ್ತೆ. ಸೊ ಆಫೀಸ್ಗೆ 3 ಡೇಸ್ ಲೀವ್ ತಗೊಂಡು ಊರಿಗೆ ಹೋಗ್ತಾ ಇದ್ದೀನಿ. ಏರ್ಪೋರ್ಟ್ ಕ್ರಾಸ್ ಮಾಡ್ತಾ ಇದ್ದೀನಿ. ತವ್ರ ಮನೆಗೆ ಹೋಗಬೇಕು ಅಂದರೆ ಯಾವ ಹೆಣ್ಮಗಳಿಗೆ ಖುಷಿ ಇರಲ್ಲ ಹೇಳಿ? ಮದುವೆ ಆಗಿ ಮಕ್ಕಳಾಗಿ ಅಮ್ಮ ಮನೆಯಿಂದ ದೂರ ಬಂದರೂ ಸಹ ತವ್ರ ಮನೆ ಅಂದರೆ ಮಾತ್ರ ತುಂಬ ಖುಷಿ ಪಡ್ತಾರೆ ಹೆಣ್ಮಕ್ಳು, ಹೌದಲ್ವಾ? ನೋಡಿ, ಇದು ಹಿಪ್ಪುನೇರಳೆ ಮಲ್ಬೆರಿ ತೋಟ. ನಮ್ಮ ಪ್ಲೇಸಲ್ಲಿ ರೇಷ್ಮೆ ಕೃಷಿ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಈ ಮಲ್ಬೆರಿ ಲೀವ್ಸ್. ಆ್ಯಂಡ್ ಇದು ನಮ್ಮೂರಿನ ಹತ್ರ ಸಾಯಿಬಾಬಾ ಟೆಂಪಲ್. ಇದು ರಾತ್ರಿ ನಡೆಯುವಂಥ ಜಾತ್ರೆಗೆ ದೇವಿಗೆ ದೀಪ ಮಾಡಬೇಕು. ಇದು ಗಂಗಾದೇವಿ ಜಾತ್ರೆ. ನಮ್ಮೂರಲ್ಲಿರೋದು ಗಂಗಾದೇವಿ, ನಮ್ಮ ಊರಿನ ಗ್ರಾಮ ದೇವತೆ. ಆ ಜಾತ್ರೆಗೋಸ್ಕರ ಈಗ ರಾತ್ರಿ ದೀಪಕ್ಕೆ ಮಾಡೋದಕ್ಕೋಸ್ಕರ ತಂಬಿಟ್ಟನ್ನು ಮಾಡ್ತಾಯಿದ್ದೀವಿ. ಸೊ ನಮ್ಮ ಅಕ್ಕ ಆ್ಯಕ್ಚುಲಿ ಹೆಲ್ಪ್ ಮಾಡಿದ್ರು ಇದು ತಂಬಿಟ್ಟು ಮಾಡೋದಕ್ಕೆ. ಬೆಲ್ಲದ ಪಾಕ ತೆಗೆದು ಅಕ್ಕಿ ಹಿಟ್ಟನ್ನ ಆ್ಯಕ್ಚುಲಿ ಹಿಂದಿನ ದಿನವೇ ನೆನೆಸಿ ಅದನ್ನು ಒಣಗಿಸಿ ಅದನ್ನು ಪುಡಿ ಮಾಡಿಸಿ, ನಾವು ಚಿಕ್ಕವರಿದ್ದಾಗೆಲ್ಲ ಒರಳಲ್ಲಿ ಕುಟ್ತಾ ಇದ್ದರು. ಕುಟ್ಟಿ ಎಲ್ಲ ಅಷ್ಟು ಆಗಿನ್ನೂ 5 ಸೇರು 6 ಸೇರು ಎಲ್ಲ ಹಾಕ್ತಿದ್ರು. ಸೊ ಇದು ಕೂಡ 5 ಸೇರಿದೆ, because ನಮ್ಮೂರಲ್ಲಿ ನಮ್ಮ ಮನೇಲಿ ಇದು ಹರಕೆ ಇತ್ತು. ಸೊ ಹರಕೆಗೋಸ್ಕರ ಸ್ವಲ್ಪ ದೊಡ್ಡ ದೀಪ ಮಾಡಬೇಕಾಗಿತ್ತು, ಅದಕ್ಕೋಸ್ಕರ ಇಷ್ಟು ಹಾಕಿದ್ದೀವಿ. ಬಟ್ ಇಲ್ಲ ಅಂದರೆ ನಾರ್ಮಲಿ ಇಷ್ಟೊಂದು ತಂಬಿಟ್ಟು ಮಾಡಲ್ಲ, ಚಿಕ್ಕದಾಗಿ ಮಾಡ್ತೀವಿ. ಬಟ್ ಈ ಸಲ ನಮ್ಮ ಮನೇಲಿ ಹರಕೆ ತೀರಿಸೋದಿದೆ ಆ್ಯಂಡ್ ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಿ ಮಾಡೋದ್ರಿಂದ ಸ್ವಲ್ಪ ಜಾಸ್ತಿನೇ ತಂಬಿಟ್ಟು ಮಾಡ್ತಾಯಿದ್ದೀವಿ. ಸೊ ಇದು ಸ್ವಲ್ಪ ತಂಬಿಟ್ಟು <laughs> ಪಾಕ ಮೆತ್ತಗೆ ಬಂದಿದೆ, ಅದಕ್ಕೋಸ್ಕರ ಕಡಲೆಪಪ್ಪು ಹಾಕಿ ಹಾಗೆ ಏನೋ ಮ್ಯಾಚ್ ಮಾಡ್ತಿದ್ದಾರೆ ಅಕ್ಕ. ಬಟ್ ಚೆನ್ನಾಗೇ ಬಂದಿತ್ತು.
ಅಪ್ಪ ಆಟೋದಲ್ಲಿ ಹೋಗ್ತಾ ಇದೀನಿ ಅಂತ ಹೇಳು.
ಇದು ನಮ್ಮ ಮನೆಯ ಪಾಪು, ನನ್ನ ತಮ್ಮನ ಮಗ. ಸೊ ಈಗ ಪಕ್ಕದ ಟೌನಿಗೆ ಶಾಪಿಂಗ್ ಅಂತ ಬಂದಿದ್ದೀವಿ. ಆ್ಯಕ್ಚುಲಿ ಹೂವು, ಹಣ್ಣು, ತೆಂಗಿನಕಾಯಿ, ಎಲೆ ಅಡಿಕೆ ತುಂಬ ಶಾಪಿಂಗ್ ಇತ್ತು. ಸೊ ಅದಕ್ಕೋಸ್ಕರ ಟೌನಿಗೆ ಬಂದ್ವಿ. ಇಲ್ಲಿ ನೋಡಿ ಎಷ್ಟು ಫ್ರೆಶ್ ಆಗಿದೆ ಹೂವು. ನಾವಿರುವಂಥ ಪ್ಲೇಸಲ್ಲಿ ತುಂಬ ಹೂವಿನ ಕೃಷಿ ಮಾಡ್ತಾರೆ. ಈ ಸೇವಂತಿಗೆ ಅಂತೂ ಎಷ್ಟು ಫ್ರೆಶ್ ಆಗಿತ್ತಂದರೆ, ಯೂಶ್ವಲಿ ಮಧ್ಯಾಹ್ನ 2 ಗಂಟೆ ನಂತರ ಫ್ರೆಶ್ ಹೂ ಬರುತ್ತೆ. ಮಲ್ಲಿಗೆ ಇದೆ, ಕಾಕಡ, ಕನಕಾಂಬರ, ಬಟನ್ ರೋಸಸ್, ಸೇವಂತಿಗೆ, ಚೆಂಡು ಹೂವು, ಸುಗಂಧರಾಜ ಹೂವು, ಎಲ್ಲ ಥರದ ಹೂಗಳು ಇದೆ. ಆ್ಯಕ್ಚುಲಿ ಬೆಂಗಳೂರಿಗೆ ಕಂಪೇರ್ ಮಾಡಿದ್ರೆ ಇಲ್ಲಿ ತುಂಬಾ ಕಾಸ್ಟ್ ಕಡಿಮೆ ಇರುತ್ತೆ. ಆ್ಯಂಡ್ ಪೂಜೆಗೆ ಬೇಕಾದಂಥ ವೀಳ್ಯದೆಲೆ, ಅಡಿಕೆ, ತೆಂಗಿನಕಾಯಿ, ನಿಂಬೆಹಣ್ಣು ಇದೆಲ್ಲ ಪರ್ಚೇಸ್ ಮಾಡಿಕೊಂಡು ಹೋಗಬೇಕಿದೆ. ಇದು ಸುಗಂಧರಾಜ ಹೂವು. ಇದು ಕೂಡ ತುಂಬ ಫ್ರೆಶ್ ಆಗಿತ್ತು ಹೂವು. ನನಗೆ ಹೂವು ಅಂದರೆ ಎಸ್ಪೆಷಲಿ ತುಂಬ ಇಷ್ಟ. ಸೊ ಇದು ಆ್ಯಕ್ಚುಲಿ ನಮ್ಮ ಲಿಸ್ಟಲ್ಲಿ ಇರಲಿಲ್ಲ ಸುಗಂಧರಾಜ, ಬಟ್ ನನಗೆ ಇದು ಬಿಡೋಕ್ಕೆ ಮನಸ್ಸಾಗದೆ ನಾನು ತೊಗೊಂಡೆ. ಆ್ಯಂಡ್ ಇದು ದೇವಿಗೆ ಹಾರ ಬೇಕಾಗಿತ್ತು. ಹಾಗೆ ಬಾಗಿಲು ಕೂಡ ಹಾಕೋದಕ್ಕೆ ಹೂವು ಹಾರ ತಗೊಂಡು ಈಗ ಮನೆಗೆ ರಿಟರ್ನ್ ಹೋಗಬೇಕು.
ಅಪ್ಪ ಆಟೋದಲ್ಲಿ ಹೋಗ್ತಾ ಇದೀನಿ ಅಂತ ಹೇಳು.
ಇದು ಅಮ್ಮನ ಮನೆ ಹತ್ರ ಇರೋ ಗಿಡಗಳು. ನಮ್ಮ ಮನೇಲಿ ತುಂಬಾ ಗಿಡಗಳಿದೆ. ಕನಕಾಂಬರ, ಮಲ್ಲಿಗೆ, ಏಳು ಸುತ್ತಿನ ಮಲ್ಲಿಗೆ, ದಾಸವಾಳ, ರೋಸಸ್, ಗೋರಂಟಿ ಗಿಡ, ತುಂಬ ವೆರೈಟೀಸ್ ಆಫ್ ಪ್ಲ್ಯಾಂಟ್ಸ್ ಇದೆ. ನಮ್ಮಮ್ಮಗೆ ತುಂಬ ಇಷ್ಟ. ಆ್ಯಂಡ್ ಇದು ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿದ್ದಾರೆ ನಾಳೆ ರಾತ್ರಿ ನಡೆಯುವಂಥ ಜಾತ್ರೆಗೆ. ಇದು ನಮ್ಮ ದೊಡ್ಡಮ್ಮನ ಮನೆಯಲ್ಲಿ ತಂಬಿಟ್ಟು ರೆಡಿ ಮಾಡ್ತಿದ್ದಾರೆ. ನಾನು ಆಗಲೇ ತೋರಿಸಿದ್ನಲ್ಲ, ಅದೇ ಥರ ಪಾಕ ಮಾಡಿ ಈ ಥರ ಶೇಪ್ ಮಾಡಿ, ಸೊ ಅದನ್ನು ರೆಡಿ ಮಾಡಿ ಇಡ್ತಾರೆ. ಮತ್ತು ರಾತ್ರಿ ಅದಕ್ಕೆ ಪೂಜೆ ಮಾಡ್ತೀವಿ. ಇದು ನಮ್ಮ ಮನೆಯಲ್ಲಿ ತಂಬಿಟ್ಟು. ಇದನ್ನು ಏನೋ ಕಷ್ಟಪಟ್ಟು ಒಂದು ಶೇಪಿಗೆ ಮಾಡ್ತಾ ಇದ್ದಾರೆ. ಬಟ್ ಆ್ಯಕ್ಚುಲಿ ತುಂಬ ಚೆನ್ನಾಗಿ ಬಂದಿತ್ತು. ಪೂಜೆ ಆದಮೇಲೆ ಟೇಸ್ಟ್ ನೋಡೋದು, ಅದಕ್ಕೆ ಮುಂಚೆ ಟೇಸ್ಟ್ ನೋಡಬಾರ್ದು. ಬಟ್ ಟೇಸ್ಟ್ ಕೂಡ ಚೆನ್ನಾಗಿತ್ತು. ಆ್ಯಂಡ್ ದೀಪ ಶೇಪ್ ಕೂಡ ಮತ್ತು ಚೆನ್ನಾಗಿ ಬಂತು. ಸೊ ಇದಕ್ಕೆಲ್ಲನೂ ತಂಬಿಟ್ಟು, ಕಜ್ಜಾಯ ಇವೆಲ್ಲ ಮಾಡಬೇಕಂದ್ರೆ ನಮಗೆ ಪ್ರಾಪರಾಗಿ ಅಳತೆ ಮತ್ತು ಚೆನ್ನಾಗಿ ನುರಿತ ಕೈ ಬೇಕು. ಸೊ ರೆಸಿಪಿ ಗೊತ್ತಿದ್ರೂ ಕೂಡ ಅನುಭವ ಚೆನ್ನಾಗಿರಬೇಕು. ಇದು ಹೂವಿನ ದಂಡೆಗಳನ್ನ ಕೋಸೋದಿತ್ತಲ್ಲ, ಸೊ ಅದನ್ನು ರೆಡಿ ಮಾಡ್ತಾ ಇದ್ದೀನಿ. ಮಲ್ಲಿಗೆ, ಕನಕಾಂಬರ ಹೀಗೆ ಎಲ್ಲ ದಿಂಡುಗಳನ್ನ ಕೋಸಿ ದೀಪದ ಅಲಂಕಾರಕ್ಕೆ ಬೇಕು, ಮತ್ತು ನಮಗೆ ಮುಡ್ಕೊಳ್ಳೋದಕ್ಕೆ, ಮತ್ತು ದೇವರಿಗೆ ಹಾರ, ಇದನ್ನೆಲ್ಲ ರೆಡಿ ಮಾಡ್ತಿದ್ದೀವಿ. ಜಾತ್ರೆ ಯೂಶ್ವಲಿ 9 ಗಂಟೆ ರಾತ್ರಿ ನಂತರ ಸ್ಟಾರ್ಟ್ ಆಗುತ್ತೆ. ಸೊ ರಾತ್ರಿ ಎಲ್ಲ ಮೋಸ್ಟ್ ಪ್ರಾಬ್ಲಿ ನಿದ್ದೆ ಇರಲ್ಲ, ಹರಕೆ ತೀರ್ಸೋದಿರತ್ತೆ. ಮತ್ತು ನಮ್ಮೂರಲ್ಲಿ ಕೆಲವು ಆಚಾರಗಳಿದ್ದಾವೆ, ಆ ರಿಚುವಲ್ಸ್ನೆಲ್ಲ ಮಾಡ್ತಾರೆ ದೇವತೆಗೆ ಮಾಡೋ ಅಂಥದ್ದು. ಸೊ ರಾತ್ರಿ ಎಲ್ಲ ನಾವು ಎದ್ದೇ ಇರ್ತೀವಿ. ಆ್ಯಂಡ್ ಈ ಸಲ ಹರಕೆ ಇರೋದ್ರಿಂದ ಮನೇಲಿ ಇನ್ನೂ ತುಂಬ ಕೆಲಸ ಜಾಸ್ತಿ. ಆ್ಯಂಡ್ ರಾತ್ರಿ ಊಟ ಮುಗಿಸಿ ಈಗ ಮತ್ತೆ ಬೇರೆ ದೀಪಾಲಂಕಾರ ಮತ್ತು ಬೇರೆ ಕೆಲಸಗಳನ್ನೆಲ್ಲ ಮಾಡ್ಕೋಬೇಕು. ಊಟ ಮಾಡಿದ ಮೇಲೆ ನಾನು ಈಗ ತಂಬಿಟ್ಟು ಆರತಿಗೆ ಹೂವಿನ ಅಲಂಕಾರ ಸ್ಟಾರ್ಟ್ ಮಾಡಿದೆ. ಇದು ನಮ್ಮ ಊರಿನಲ್ಲಿ ಕೂಡ ತುಂಬ ಡಿಫ್ರೆಂಟಾಗಿ ಅಲಂಕಾರ ಮಾಡ್ತಾರೆ. ಈ ಬಿದಿರು ಕಡ್ಡಿಗಳಿಗೆ ಹೂವನ್ನೆಲ್ಲ ಕೋಸಿ ಉದ್ದುದ್ದಾಗೆ, ನೀವು ಯೂಶ್ವಲಿ ನೋಡಿರ್ತೀರ ಯಾವುದಾದ್ರೂ ಜಾತ್ರೆ ವೀಡಿಯೋಸಲ್ಲೆಲ್ಲನೂ, ಉದ್ದುದ್ದಕ್ಕೆ ಕಡ್ಡಿಗಳನ್ನ ಕಟ್ಟಿ ಅದಕ್ಕೆ ಹೂವನ್ನೆಲ್ಲ ಜೋಡಿಸಿ ಎಲ್ಲ. ಸೊ ನನಗೆ ಅಷ್ಟು ಪೇಷನ್ಸ್ ಇರಲಿಲ್ಲ. ಸೊ ಚಿಕ್ಕದಾಗೇ ಹೇಗಾಗುತ್ತೋ ಅದನ್ನು ಮಾಡಿದೆ. ಗಂಗಾದೇವಿಗೆ ಬೇವಿನ ಸೊಪ್ಪು ಇಡೋದು ದೀಪದಲ್ಲಿ, ಅದು ಮ್ಯಾಂಡೇಟರಿ. ಆ್ಯಂಡ್ ನಾನು ದೀಪದ ಅಲಂಕಾರನ ಎರಡು ದೀಪ ಮಾಡಿದ್ದೀವಿ. ಒಂದು ದೀಪಕ್ಕೆ ಮಲ್ಲಿಗೆ ಹೂವು, ಕನಕಾಂಬರ ಹೂವನ್ನು ಸುತ್ತಿ ಅಲಂಕಾರ ಮಾಡೋದು ಅಂತ, ಇನ್ನೊಂದು ದೀಪಕ್ಕೆ ಸೇವಂತಿಗೆ ಮತ್ತು ಬಟನ್ ರೋಸ್ ಎರಡನ್ನೂ ಅಲಂಕಾರ ಮಾಡೋದು ಅಂತ ಅಂದ್ಕೊಂಡಿದ್ದೀನಿ. ಈಗ ಕನಕಾಂಬ್ರನ ಸುತ್ತುತ್ತಾ ಇದ್ದೀನಿ. ಒಂದು ರೌಂಡ್ ಮಲ್ಲಿಗೆ ಹಾಕಿದ್ದೀನಿ, ಇನ್ನೊಂದು ಸುತ್ತು ಕನಕಾಂಬ್ರ ಹೂವನ್ನು ಸುತ್ತಿ, ಅದು ಈ ಪಕ್ಕದಲ್ಲಿ ಕಾಣ್ತಿದೆ ಅಲ್ಲ, ಅದು ಪೊರಕೆ ಕಡ್ಡಿಗೆ ಸುಗಂಧರಾಜ ಹೂವನ್ನು ಸೇರಿಸಿ ಇಟ್ಟಿದ್ದೀನಿ. ಅದನ್ನು ಸುತ್ತ ದೀಪಕ್ಕೆ ಚುಚ್ಚೋದು ಅಂತ ಮಾಡ್ತಿದ್ದೀನಿ. ನಮಗೆ ಯಾವ ರೀತಿ ಬೇಕಾದರೂ ಅಲಂಕಾರ ಮಾಡ್ಕೋಬೋದು. ಸೊ ನಮ್ಮ ನೈಪುಣ್ಯತೆ ಮೇಲೆ ಅದು ಆಧಾರವಾಗಿರುತ್ತೆ. ಕೆಲವರು ಇನ್ನೂ ಮಾಡ್ತಾರೆ, ಇನ್ನು ಉದ್ದುದ್ದಕ್ಕೆ ಕಡ್ಡಿಗಳನ್ನು ಕಟ್ಟಿ ಇನ್ನು ಬೇರೆ ಥರ ಎಲ್ಲ ಹೂವನ್ನು ಜೋಡಿಸಿ ಎಲ್ಲ ಮಾಡ್ತಾರೆ. ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ನನ್ನ ಕೈಲಾಗಿದ್ದಿಷ್ಟು. ನನಗೆ ಅದು ಆ ಥರ ಸುತ್ತಿ ಮಾಡೋದೆಲ್ಲ ಬರುತ್ತೆ, ಬಟ್ ಈಗ ಮಾಡೋಷ್ಟು ನನಗೆ ಟೈಮ್ ಇರಲಿಲ್ಲ. ಯಾಕೆಂದರೆ ನಾನು ಬೆಂಗಳೂರಿಂದ ಬಂದು ಇಲ್ಲಿ ಮಾಡೋದಕ್ಕೂ ತುಂಬ ಕೆಲಸ ಇತ್ತು, ಅದಕ್ಕೋಸ್ಕರ ಅದನ್ನೆಲ್ಲ ಮಾಡೋಕ್ಕಾಗಲಿಲ್ಲ. ಬಟ್ ನೆಕ್ಸ್ಟ್ ಟೈಮ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಈಗ ಇದು ಎರಡನೇ ದೀಪದ ಅಲಂಕಾರ ಮಾಡ್ತಿದ್ದೀನಿ. ಇದಕ್ಕೆ ಸೇವಂತಿಗೆ ಮತ್ತು ರೋಸ್ ಹಾಕೋದಂತ, ವೈಟ್ ಸೇವಂತಿಗೆ ಮತ್ತು ಕೆಂಪು ಬಟನ್ ರೋಸ್ ಹಾಕಿ ಇಲ್ಲಿ ಅಲಂಕಾರ ಮಾಡ್ತಿದ್ದೀನಿ. ಸೊ ಎರಡೂ ದೀಪ ಬೇರೆ ಬೇರೆ ಆಗಿರುತ್ತೆ. ಒಂದು ಕನಕಾಂಬರ ಮಲ್ಲಿಗೆ ಯೂಸ್ ಮಾಡಿದ್ದೀನಿ, ಇನ್ನೊಂದು ಸೇವಂತಿಗೆ ಮತ್ತು ಬಟನ್ ರೋಸ್ ಮಾಡಿದ್ದೀನಿ. ಸೊ ಇದು ವೈಟ್ ಕಲರ್ ಮತ್ತು ರೆಡ್ ಕಲರ್, ಇದು ಚೆನ್ನಾಗಿ ಕಾಣ್ತಿದೆ. ನಾನು ಮಾಡಿದ್ದ ಸಿಂಪಲ್ ಡೆಕೋರೇಷನ್ ನಿಮಗೆ ಇಷ್ಟ ಆಯಿತಾ? ಇಷ್ಟ ಆದರೆ ಕಾಮೆಂಟ್ ಮಾಡಿ. ನೀವು ಇದೇ ಥರ ಅಲಂಕಾರ ಮಾಡ್ತೀರಾ ತಂಬಿಟ್ಟಿಗೆ? ನಿಮ್ಮೂರಲ್ಲೂ ಜಾತ್ರೆ ನಡೆಯುತ್ತಾ? ನನ್ನ ಹತ್ರನೂ ಶೇರ್ ಮಾಡ್ಕೊಳ್ಳಿ, ಸೊ that ನನಗೂ ಗೊತ್ತಾಗುತ್ತೆ. ಇಲ್ಲಿ ಈ ವಿಡಿಯೋ ನೋಡೋರ್ಗಾಗಲಿ ಕಮೆಂಟಲ್ಲಿ ನೀವು ಹಾಕಿದ್ರೆ ಬೇರೆಯವ್ರಿಗೂ ಗೊತ್ತಾಗುತ್ತೆ. ಒಂದೊಂದು ಊರಲ್ಲಿ ಒಂದೊಂದು ಇತಿಹಾಸ ಇರುತ್ತೆ, ಒಂದೊಂದು ಊರಿಗೆ ಒಂದೊಂದು ಟ್ರೆಡಿಷನ್ ಇರುತ್ತೆ. ಸೊ ಎಲ್ರಿಗೂ ಗೊತ್ತಾಗತ್ತೆ, ಸೊ ಶೇರ್ ಮಾಡ್ಕೋಬೋದು. ವೆಲ್, ಇದು ಆಲ್ಮೋಸ್ಟ್ ಅಲಂಕಾರ ಮುಗೀತಾ ಬಂದಿದೆ. ಇದಾದಮೇಲೆ ಇದರಲ್ಲಿ ದೀಪ ಇಟ್ಟು ಮತ್ತೆ ಪೂಜೆ ಮಾಡಬೇಕು. ಸೊ ಇದು ಫೈನಲ್ ಲುಕ್. ಫೈನಲ್ ಲುಕ್ಕಿಂತ ಇದು ಸುಗಂಧರಾಜ ಎಲ್ಲ ಚುಚ್ಚಿ ಹೀಗೆ ರೆಡಿ ಮಾಡಿಟ್ಟಿದ್ದೀನಿ. ಇದು ಆಗಲೇ ತೋರಿಸಿದ್ನಲ್ಲ, ಪೊರ್ಕೆ ಕಡ್ಡೀಲಿ ಸುಗಂಧರಾಜನ ಪೋಣಿಸಿಟ್ಕೊಂಡಿದ್ದೆ, ಅದನ್ನು ಇಲ್ಲಿ ಚುಚ್ಚಿ ಈ ಥರ ಮಾಡಿದ್ದೀನಿ. ಈಗ ದೀಪಕ್ಕೆ ಪೂಜೆ ಮಾಡಬೇಕು. ಎರಡು ಆರತಿನ ಮನೆಯಲ್ಲಿ ಈ ಥರ ಇನ್ನೊಂದು ಸಲ ಸಾರಿಸಿ ರಂಗೋಲಿ ಹಾಕಿ ಅದ್ರ ಮೇಲೆ ಈ ದೀಪಗಳನ್ನ ಇಟ್ಟು ಪೂಜೆ ಮಾಡಬೇಕು. ನನ್ನ ಸಿಸ್ಟ್ರ್ ಇನ್ ಲಾ ಇಲ್ಲಿ ರಂಗೋಲಿ ಹಾಕ್ತಿದ್ದಾಳೆ. ಸೊ ಇದು ರಂಗೋಲಿ ಹಾಕಿನೇ ಅದ್ರ ಮೇಲೆ ಇಟ್ಟು ಪೂಜೆ ಮಾಡಬೇಕು, ಅದು ಒಂದು ಪದ್ಧತಿ. ಸೊ ಮೋಸ್ಟ್ಲಿ ನೀವು ಕೂಡ ಹೀಗೆ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸಪೋಸ್ ಎಡೆ ಹಾಕಬೇಕಾದ್ರೆ ಈ ಥರ ಆರತಿ ಮನೇಲಿ ಪೂಜೆ ಮಾಡಬೇಕಾದ್ರೆ ರಂಗೋಲಿ ಹಾಕ್ತೀವಲ್ಲ, ಸೊ ಇದು ಒಂದು ನಮ್ಮ ಟ್ರೆಡಿಷನ್.
ಈಗ ಟೈಮ್ ಆಲ್ಮೋಸ್ಟ್ ನೈಟ್ 10:30 11 ಗಂಟೆ ಆಗಿದೆ. ಅಲ್ಲಿ ಪದ್ಧತಿ ಪ್ರಕಾರ ದೇವಸ್ಥಾನದಲ್ಲಿ ಸೊಪ್ಪಿನ ರಥ ಅಂತ ಎಳಿತಾರೆ, ಸೊಪ್ಪಿನ ತೇರು. ಅದ್ರ ಬಗ್ಗೆ ನಾನು ಮತ್ತೆ ಡೀಟೇಲಾಗಿ ಹೇಳ್ತೀನಿ. ಸೊ ಆಚಾರದ ಪ್ರಕಾರ ಆ ಸೊಪ್ಪಿನ ರಥ ಎಳೆದ ಮೇಲೆ ಇಲ್ಲಿ ಬಾಯ್ಬೀಗ ಅಂತ ನಾವು ಹರಕೆ ಮಾಡ್ಕೊಂಡಿರ್ತೀವಿ. ಸೊ ಅದನ್ನು ನಾವು ಮಾಡ್ತಿದ್ದೀವಿ ಈಗ. ಇದು ನಮ್ಮ ಊರಿನ ಸುತ್ತಮುತ್ತ ದೇವತೆಗಳಿರ್ತಾರಲ್ವ, ಅಕ್ಕಪಕ್ಕದ ಊರಿನ ದೇವತೆಗಳಿಗೆ. ಸೊ ಆ ದೇವತೆಗಳಿಗೆ ಅಂತ ಒಂದು I think 9 ದೀಪ ಏನೋ ಮಾಡಿದ್ದಾರೆ ಇಲ್ಲಿ. ಹಾಂ, 9 ದೀಪ. ಇದು ಸಣ್ಣ ಪುಟ್ಟ ದೀಪ. ಈ ದೀಪನ ನಾವು ಆ ದೇವತೆಗಳಿಗೆ ಅಂತ ಬೆಳಗ್ತೀವಿ. ಆ್ಯಂಡ್ ಅಲ್ಲಿ ಇಟ್ಟಿರುವಂಥ 2 ದೊಡ್ಡ ದೀಪ ಅದು ನಮ್ಮ ಊರಿನ ಗ್ರಾಮ ದೇವತೆಗೆ ನಾವು ಬೆಳಗುವಂಥದ್ದು. ಇಲ್ಲಿ 2 ದೀಪ ಈ ಸಲ ಯಾಕೆ ಮಾಡಿದ್ದೀವಿ ಅಂತಂದರೆ, ನಮ್ಮ ಮನೆಯಲ್ಲಿ 2 ಹರಕೆ ಇತ್ತು. ನಮ್ಮೂರಿನ ಆಚಾರ ಏನು ಅಂದರೆ, ನಾವು ಗಂಗಾದೇವಿನ ತುಂಬ ನಂಬಿಕೆ ಮಾಡ್ತೀವಿ. ನಮ್ಮೂರಿನಲ್ಲಿ ನಮಗೇನೇ ಕಷ್ಟ ಬಂದರೂ, ನಾವೇನಾದರೂ ಅಂದ್ಕೊಂಡಿದ್ದು ನೆರವೇರಿದ್ರೆ ಆ ತಾಯಿಗೆ ಹರಕೆಯನ್ನು ಮಾಡ್ಕೊಂಡಿರ್ತೀವಿ. ಇದೇ ರೀತಿ ನನ್ನ ತಮ್ಮ ನಮ್ಮಮ್ಮಗೆ ಹುಷಾರಿಲ್ಲದೆ ಇದ್ದಾಗ 2 ವರ್ಷದ ಹಿಂದೆ ಆಗ ಹರಕೆ ಮಾಡ್ಕೊಂಡಿದ್ದ. ಸೊ ಅದಕ್ಕೋಸ್ಕರ ಈಗ ಹರಕೆಯನ್ನು ತೀರಿಸ್ತಾ ಇದ್ದೀವಿ. ಅದೇ ರೀತಿ 2 ಇಯರ್ಸ್ ಬ್ಯಾಕ್ ನಾನು ನನ್ನ ಮಗನಿಗೋಸ್ಕರ ನಾನು ಹರಕೆ ಮಾಡ್ಕೊಂಡಿದ್ದೆ. ಅದಕ್ಕೋಸ್ಕರ ನನ್ನ ಮಗಂದು ಅದು ಹರಕೆನ ಕೂಡ ತೀರಿಸ್ತಾ ಇದ್ದೀನಿ ಈಗ. ಅದಕ್ಕೋಸ್ಕರ ಇಲ್ಲಿ 2 ಮನೆ ದೀಪ ಅಂತ, ಒಂದು ನನ್ನ ತಾಯಿ ಮನೆದು ಮತ್ತು ಇದು ನಾನು ನಮ್ಮ ಮನೆಯಿಂದ ಮಾಡ್ತಿರೋ ಥರ 2 ದೀಪನ ಮಾಡ್ತಾಯಿದ್ದೀನಿ. ಇಲ್ಲಿ ಬೇರೆ 9 ದೇವತೆಗಳಿಗೆ ಈಗ ದೀಪ ಎಲ್ಲ ಹಚ್ಚಿ ದೀಪಗಳಿಗೆ ಪೂಜೆಯನ್ನು ಮಾಡಿ ನಂತರ ಅದನ್ನು ಬಾಯಿ ಬೀಗ ಅಂತೀವಿ, ಹರಕೆ ತೀರಿಸೋದನ್ನು. ಅವರು ಬರೋದಕ್ಕೋಸ್ಕರ ಮತ್ತೆ ಕಾಯ್ತೀವಿ. ಟೈಮ್ ಈಗ ಆಲ್ಮೋಸ್ಟ್ 12 ಗಂಟೆ ಆಗ್ತಾ ಬಂದಿದೆ, ಸರಿಸುಮಾರು ಅರ್ಧ ರಾತ್ರಿ. ಈ ಪೂಜೆ ಆಗಿದ ನಂತರ ಅವರು ಬಂದು, ಜಾತ್ರೆ ಅಂದರೆ ನಿಮ್ಗೆ ಗೊತ್ತಲ್ಲ, ಕುರಿ ಬಲಿ ಅಂತ. ನಾನು ಅದನ್ನೆಲ್ಲ ಈ ವಿಡಿಯೋನಲ್ಲಿ ಮಾಡಿಲ್ಲ. ಸೊ ಈ ದೀಪ ಆದ ನಂತರ ಅವರು ಬಂದು ಈ ಬಾಯಿ ಬೀಗನ ಅವರಿಗೆ ಹರಕೆ ಸಲ್ಲಿಸ್ಕೊಂಡು ಕುರಿನ ಬಲಿ ಕೊಟ್ಟು, ಮತ್ತು ಈ ಹರಕೆ ಯಾರು ಮಾಡ್ಕೊಂಡಿರ್ತಾರೆ ಅವರನ್ನು ಸೀರೆಗಳನ್ನು ನೆಲದ ಮೇಲೆ ಹಾಸ್ಕೊಂಡು ಅವರನ್ನು ಸೀರೆಗಳ ಮೇಲೆ ಕರ್ಕೊಂಡು ಹೋಗ್ತಾರೆ. ಇದು ಇಲ್ಲಿನ ಪದ್ಧತಿ. ಅದೇ ರೀತಿ ನಾವು ಆ ತಮಟೆ ಆ ಸದ್ದುಗಳ ಮಧ್ಯೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ಅಲ್ಲಿ ದೇವಸ್ಥಾನದಲ್ಲಿ 3 ಪ್ರದಕ್ಷಿಣೆಯನ್ನು ಮಾಡಿ ದೇವತೆಯ ಸಮ್ಮುಖದಲ್ಲಿ ಮುಂದೆ ಹೋಗಿ ಬಾಯಿ ಬೀಗ ಅಂತ ಏನು ಚುಚ್ಕೊಂಡಿರ್ತಾರೆ ಬಾಯಿಗೆ, ಅದು ಒಂದು ಸಣ್ಣ ಕಂಬಿ, ಅದು ಬೆಳ್ಳಿ ಕಂಬಿ, ತುಂಬ ಸಣ್ಣದಾಗಿರುತ್ತೆ ಅದು. ಅದನ್ನು ಒಂದು ಕಡೆ ಕೆನ್ನೆಗೆ ಅದನ್ನು ಚುಚ್ತಾರೆ. ಸೊ ಅದನ್ನು ನಾವು ಬಾಯಿ ಬೀಗ ಅಂತ ಅಂತೀವಿ. ಸೊ ನಾರ್ಮಲಿ ಬಾಯಿ ಬೀಗ ಈ ಹರಕೆಗಳು ಊರಲ್ಲಿ ತುಂಬ ಜನ ಹರಕೆ ಮಾಡ್ಕೊಂಡಿರ್ತಾರೆ. ಒಂದು ಸರಿಸುಮಾರು 25-30 ಮನೆಗಳು ಈ ಥರ ಹರಕೆ ತೀರಿಸ್ತಾರೆ. ಈ ಹರಕೆಗಳೆಲ್ಲ ಆದ ನಂತರ ಮತ್ತು ಊರಿನವರೆಲ್ಲ ತಮ್ಮ ಮನೆಗಳಲ್ಲಿ ಮಾಡಿರ್ತಕ್ಕಂಥ ದೀಪನ ದೇವಸ್ಥಾನ ಹತ್ರ ತೊಗೊಂಡು ಹೋಗಿ ಬೆಳ್ಕೊಂಬರ್ತಾರೆ. ಇದು ಇಲ್ಲಿನ ಪದ್ಧತಿ.
ನನ್ನ ಸಿಸ್ಟರ್ ಇನ್ ಲಾ ಇಲ್ಲಿ ನಾನು ಹೇಳದ್ನಲ್ಲ ದೇವತೆಗಳಿಗೆ, 9 ಜನ ದೇವತೆಗಳಿಗೆ ಅದು ಆ ಆರತಿನ ಬೆಳಗ್ತಾ ಇದ್ದಾರೆ. ಸೊ 4 ಕಡೆ ಬೆಳಗಿ ದೇವತೆಗೆ ಅರ್ಪಿಸೋದು ಅಂತ. ಸೊ ಇದು ನಾನು ಹೇಳಿದ್ದ ಹರಕೆ ತೀರಿಸೋ ವಿಧಾನ. ಇದು ನನ್ನ ತಮ್ಮ ಮತ್ತು ನನ್ನ ಮಗ. ಈಗ ದೇವಸ್ಥಾನದ ಕಡೆಯವರವರು ಆಚಾರಿಗಳು ಬಂದು ಆ ಕಂಬಿಯನ್ನು ಚುಚ್ತಾರೆ. ನನ್ನ ಮಗನಿಗೆ ಚುಚ್ಚಲ್ಲ, ಯಾಕಂದರೆ ಅವ್ನು ಸಣ್ಣವನಿರೋದ್ರಿಂದ ಆ ಕಂಬಿನ ಕೈಗೆ ಬಾಳೆಹಣ್ಣನ್ನು ಕೊಟ್ಟು ಆ ಬಾಳೆಹಣ್ಣಿಗೆ ಚುಚ್ತಾರೆ. ದೊಡ್ಡವರಾದರೆ ಅವ್ರಿಗೆ ಬಾಯಿಗೆ ಚುಚ್ತಾರೆ. ಅದು ತುಂಬ ಸಣ್ಣದಾಗಿರುತ್ತೆ. ಈಗ ಬಾಯಿಗೆ ಚುಚ್ಚಿದ್ದಾರೆ ನೋಡಿ, ಕಾಣ್ತಾ ಇದೆ. ನನ್ನ ಮಗ, ನನ್ನ ತಮ್ಮ ಹೀಗೆ ಸೀರೆ ಮೇಲೆ ನಡೆಸ್ಕೊಂಡು ದೇವಸ್ಥಾನ ತನಕ ಕರ್ಕೊಂಡು ಹೋಗ್ತಾರೆ. ಈಗ ಟೈಮು ಮೋಸ್ಟ್ಲಿ 1:30 ಅಥವಾ 2 ಗಂಟೆ ರಾತ್ರಿ. ಈಗ ಅಲ್ಲಿ ಕುರಿ ಬಲಿ ಕೊಡೋದು ಸ್ವಲ್ಪ ಲೇಟ್ ಆಯಿತು ಮನೆ ಹತ್ರ. ಸೊ ದೇವಸ್ಥಾನಕ್ಕೆ ಬಂದ್ವಿ. ಈಗ ಅಲ್ಲಿ ಅರ್ಪಿಸಿದ್ದಾಯಿತು. ದೀಪನೆಲ್ಲ ಬೆಳಗಿ ದೇವಸ್ಥಾನದಲ್ಲಿ ಕೂತ್ಕೊಂಡಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ದೇವತೆಗೆ. ನಾರ್ಮಲಿ ಟೈಮೀಗ ಆಲ್ಮೋಸ್ಟ್ 3 ಗಂಟೆ ಬೆಳಗಿನ ಜಾವ. ಆ ಸೊಪ್ಪಿನ ರಥ ಎಳೆಯುವಾಗ ಆಗ ತುಂಬ ಜನ ಎಲ್ಲ ಸೇರಿ ಆ ಸೊಪ್ಪಿನ ರಥ ಎಳೆದ ನಂತರ ಈಗ ಆಲ್ಮೋಸ್ಟ್ ಎಲ್ಲ ಹೋಗಿ ಮಲ್ಕೊಂಡಿರ್ತಾರೆ. ಸೊ ಅದಕ್ಕೆ ದೇವಸ್ಥಾನದಲ್ಲಿ ಈಗ ಅಷ್ಟು ಜನ ಇಲ್ಲ. ಮತ್ತೆ 5 ಗಂಟೆ ನಂತರ ಮತ್ತೆ ಜನ ಬರ್ತಾರೆ. ನಾನು ಹೇಳದ್ನಲ್ಲ, ಈ ಬಾಯಿ ಬೀಗ ಹರಕೆ ಎಲ್ಲ ತೀರಿದ ಆದಮೇಲೆ ಊರಿನ ಬೇರೆಯವರೆಲ್ಲನೂ ಯಾರು ಹರಕೆ ಮಾಡ್ಕೊಂಡಿರಲ್ವೋ ಅವರು ದೀಪಗಳನ್ನ ತಂದು ಅಲ್ಲಿ ಬೆಳಗ್ತಾರೆ. ಸೊ ಅದು ಒಂದು ಬೆಳಗಿನ ಜಾವ 6 ಗಂಟೆ 7 ಗಂಟೆ ಆಗುತ್ತೆ ಅದೆಲ್ಲ ಆಗೋದಕ್ಕೆ. ಸೊ ಆಮೇಲೆ ಜನ ಬರೋಕ್ಕೆ ಸ್ಟಾರ್ಟ್ ಆಗ್ತಾರೆ. ಈ ಸೊಪ್ಪಿನ ರಥನ ಎಳ್ಕೊಂಬರೋಂಥ ದಾರಿ ಇದು. ಅಲ್ಲಿರೋವಂಥ ಮನೆಯವರು ಅವರೇ ಮಾಡಬೇಕು ಆ್ಯಕ್ಚುಲಿ ಆ ತೇರನ್ನು. ಸೊ ಅದಕ್ಕೂ ಒಂದು ಸೆಪ್ರೇಟ್ ಸ್ಟೋರಿ ಇದೆ. ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ ಕತೆ ಕೇಳೋದಕ್ಕೆ ಕಾಮೆಂಟ್ ಮಾಡಿ, ನಾನು ತಪ್ಪದೇ ಇನ್ನೊಂದು ವಿಡಿಯೋ ಮಾಡ್ತೀನಿ. ಇದು ನಮ್ಮ ಊರಿನ ಇತಿಹಾಸ, ನಮ್ಮ ಹೆಮ್ಮೆ. ಇದು ನಮ್ಮ ಊರಿನ ನಮ್ಮ ಗ್ರಾಮ ದೇವತೆ ಗಂಗಮ್ಮ ತಾಯಿ. ಟೈಮ್ ಆಲ್ಮೋಸ್ಟ್ 3:15 ಆಗಿದೆ. ಆಗ್ತಾನೆ ಚಿಕನ್ ಶಾಪ್ ಸ್ಟಾರ್ಟ್ ಮಾಡಿದ್ದಾರೆ. ಹಿಂಗೆಲ್ಲ ದೀಪ ಬೆಳಗಿ ಎಲ್ಲ ಮನೆ ಕಡೆ ಹೊರಟಿದ್ದೀವಿ. ಇದು ನನ್ನ ಅವತ್ತಿನ ಅಟೈರ್. ಪರ್ಪಲ್ ಕಲರ್ ನನ್ನ ಫೇವ್ರೆಟ್ ಕಲರ್. ಸೊ ಟೈಮ್ 3:20 ಆಗಿದೆ. ಈಗ ಎಲ್ಲ ಮಲಗೋದಿನ್ನೆಲ್ಲ ಮುಗೀತೀಗ, ದೀಪ ಬೆಳಗಿದ್ದು ಆರತಿ ಎಲ್ಲನೂ. So next day full non veg. ಇದು ನಮ್ಮೂರಿನ ತಾಯಿ ಗಂಗಮ್ಮ ದೇವಿ. ನಿಮ್ಮೆಲ್ಲರಿಗೂ ಗಂಗಾದೇವಿ ಒಳ್ಳೇದು ಮಾಡಲಿ ಅಂತ ಹಾರೈಸ್ತೀನಿ. ಇದು ನನ್ನ ಫಸ್ಟ್ ಲಾಂಗ್ ವಿಡಿಯೋ. ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.
ಸೊ ಈಗ ನೆಕ್ಸ್ಟ್ ಡೇ ಬುಧವಾರ. ಸೊ ಜಾತ್ರೆ ಮಂಗಳವಾರ ರಾತ್ರಿ ಇರುತ್ತೆ. ಬುಧವಾರ ಈಗ ಎಲ್ಲ ಮತ್ತೆ ಅಡುಗೆಗಳನ್ನು ಮಾಡಿ ನನ್ನ ನೆಂಟರೆಲ್ಲ ಬರೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಅದು ತಯಾರಿ ನಡೀತಿರತ್ತೆ. ಸೊ ಸದ್ಯಕ್ಕೆ ನಾವು ಮಲಗಿ ಮತ್ತು ಬೆಳಗಿನ ಜಾವ ಮೋಸ್ಟ್ಲಿ 6 ಗಂಟೆ 7 ಗಂಟೆ ಸರಿಸುಮಾರಿಗೆ ಮೋಸ್ಟ್ಲಿ ಎದ್ದೇಳೋ ಅಂತ ಪ್ಲ್ಯಾನ್ ಇದೆ. ಸೊ ನೆಕ್ಸ್ಟ್ ಡೇ ಲಂಚ್ ಆ ವಿಡಿಯೋ ಎಲ್ಲ ನಾನು ಇನ್ನೊಂದು ವೀಡಿಯೋಲ್ಲಿ ಮಾಡ್ತೀನಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ನಿಮಗೆ ನಮ್ಮ ಜಾತ್ರೆ, ನಮ್ಮೂರ ಜಾತ್ರೆಯಲ್ಲಿ ನಿಮ್ಗೆ ಏನು ಇಷ್ಟ ಆಯಿತು, ನೀವು ನಿಮ್ಮೂರಿನಲ್ಲಿ ಯಾವ ಥರ ಜಾತ್ರೆ ಮಾಡ್ತೀರಾ ನನಗೂ ಕಾಮೆಂಟ್ ಮಾಡಿ ಆ್ಯಂಡ್ ಪ್ಲೀಸ್ ಸಪೋರ್ಟ್ ಮಾಡಿ. Thank you so much ನನ್ನ ಈ ಲಾಂಗ್ ವಿಡಿಯೋನ ಇಲ್ಲಿ ತನಕ ನೀವು ನೋಡಿದ್ದಕ್ಕೆ. Thank you, bye.
ಗುಂಪು ಗುಂಪಲಿ ಗೌರಿ ಗಂಗೆ, ಬಣ್ಣ ಬಣ್ಣದ ಚಿಟ್ಟೆ ಹಂಗೆ, ನೋಡೋಕೆ ಸಾಲಾಕಿಲ್ಲ ಎರಡು ಕಣ್ಣು. ಗಂಡು ಹೈಕಳು ಬೆಪ್ಪ ಗೌರೆ, ಬೆರಗು ಕಣ್ಣಲ್ಲಿ ನೋಡ್ತಾವ್ರೆ ದಾವಣ.